ನಾನು ನಿಧಾನವಾಗಿ ನಡೆಯುತ್ತೇನೆ, ಆದರೆ ಮುಂದೆ ಇಟ್ಟ ಹೆಜ್ಜೆಯನ್ನು ಹಿಂದೆ ಇಡುವುದಿಲ್ಲ. ಬಡತನಕ್ಕೆ ನನ್ನ ಹೊರಗೆ ಆವರಿಸಿಕೊಳ್ಳುವ ಶಕ್ತಿ ಮಾತ್ರ ಇದೆ, ಆದರೆ ನನ್ನೊಳಗೆ ಆವರಿಸಿಕೊಳ್ಳುವ ಶಕ್ತಿ ಅದಕ್ಕಿಲ್ಲ. abrahamlincoln ರವರ ಜೀವನದ ಯಶಸ್ಸಿನ ಗಾಥೆ ಪ್ರತಿಯೊಬ್ಬ ಮನುಷ್ಯನಿಗೂ ಬದುಕಲು, ಬಾಳಲು ಹಾಗೂ ಬದುಕಿನಲ್ಲಿ ಮೇಲಕ್ಕೆ ಬರಲು ಪ್ರೇರಣೆಯನ್ನು ನೀಡುತ್ತದೆ. ಇವರು ಕೆಂಟುಕಿಯ ಲಾಗ್ ಕ್ಯಾಬಿನ್ನಲ್ಲಿ ಫೆಬ್ರವರಿ ಹನ್ನೆರಡು ಸಾವಿರದ ಎಂಟುನೂರ ಒಂಬತ್ತರಲ್ಲಿ ಬಡಗಿಯ ಹಾಗೂ ವ್ಯವಸಾಯಗಾರನ ಮಗನಾಗಿ ಜನ್ಮವೆತ್ತುತ್ತಾರೆ. ಒಂಬತ್ತನೆಯ ವಯಸ್ಸಿನಲ್ಲಿರುವಾಗಲೇ ತಾಯಿಯನ್ನು ಕಳೆದುಕೊಂಡು ಒಂಟಿ ಪೋಷಕರ ಆರೈಕೆಯಲ್ಲಿ ಬೆಳೆಯುತ್ತಾರೆ. ಬಾಲ್ಯ ಪ್ರಾಯದಿಂದಲೇ ತಾಯಿ ಇಲ್ಲದ ತಬ್ಬಲಿತನವು ಒಂದೆಡೆ ಇವರನ್ನು ಕಾಡುತ್ತಾ ಇದ್ದರೆ, ಇನ್ನೊಂದೆಡೆಗೆ ಬಡತನವೂ ಇವರನ್ನು ಕಾಡುತ್ತಾ ಇತ್ತು. ಇವುಗಳನ್ನು ಮೆಟ್ಟಿ ಹೊರಗೆ ಬರಬೇಕು ಎನ್ನುವಷ್ಟರಲ್ಲಿಯೇ ತಂದೆಯ ಜೊತೆಗೆ ವ್ಯವಸಾಯದ ಕಾರ್ಯವನ್ನು ನಿರ್ವಹಿಸುತ್ತಾ ಇದ್ದ ವ್ಯಕ್ತಿ ಕಾರಣಾಂತರಗಳಿಂದ ಮನೆಯನ್ನು ಬಿಟ್ಟು ಹೊರಗೆ ನಡೆಯುವ ಪರಿಸ್ಥಿತಿ ಎದುರಾಗುತ್ತದೆ. ಒಂದಾದ ನಂತರ ಒಂದು ದೇಹಕ್ಕೆ ಹಾಗೂ ಮನಸ್ಸಿಗೆ ಗಾಯವನ್ನು ಮಾಡುವ ಘಟನೆಗಳು ಇವರ ಜೀವನದಲ್ಲಿ ಸಂಭವಿಸುತ್ತವೆ. ಆದರೆ ಲಿಂಕನ್ ಯಾವುದಕ್ಕೂ ಕುಗ್ಗುವುದಿಲ್ಲ, ಕೊರಗುವುದಿಲ್ಲ ಹಾಗೂ ಹಿಂಜಗ್ಗುವುದಿಲ್ಲ. ಬಾಲ್ಯದಿಂದಲೂ ದೇಹವನ್ನು ಬಗ್ಗಿಸಿ ದುಡಿದ ದೇಹ ಇವರದ್ದಾಗಿದ್ದರಿಂದ ದೇಹದಲ್ಲಿ ಬಲಶಾಲಿ ಮತ್ತು ಎತ್ತರ ಕಾಯದವರಾಗಿದ್ದರು. ಯವನ ಪ್ರಾಯದಲ್ಲಿ ಬಡತನದ ವಿರುದ್ಧ ಹೋರಾಟವನ್ನು ಮಾಡಲು ಹಲವಾರು ಕಡೆಗಳಲ್ಲಿ ದುಡಿಯುತ್ತಾರೆ. ಚಿಕ್ಕ ವಯಸ್ಸಿನಿಂದಲೂ ಉತ್ಸಾಹಿ ಓದುಗಾರರಾಗಿದ್ದ ಇವರಿಗೆ ಶಾಲೆಗೆ ಹೋಗಿ ಓದುವ ಸಾಧ್ಯತೆ ಇಲ್ಲದೆ ಇದ್ದದರಿಂದ ಸ್ವಯಂ ವಿದ್ಯಾಭ್ಯಾಸವನ್ನು ಮಾಡಿ ವಕೀಲರಾಗುತ್ತಾರೆ. ಇಪ್ಪತ್ತ ಐದನೆಯ ವಯಸ್ಸಿನಲ್ಲಿ ಸ್ಥಳೀಯ ಚುನಾವಣೆಯಲ್ಲಿ ಆಯ್ಕೆಗೊಳ್ಳುತ್ತಾರೆ. ನಂತರ ಇವರ ಬಾಳಿನಲ್ಲಿ ನಡೆದದ್ದೆಲ್ಲವೂ ಚರಿತ್ರೆಯ ಪುಟಗಳನ್ನು ಸೇರುತ್ತಾ ಸಾಗುತ್ತವೆ. ಅಮೆರಿಕಾದ ಹದಿನಾರನೆಯ ಅಧ್ಯಕ್ಷರಾಗಿ ಆಯ್ಕೆಯಾಗುತ್ತಾರೆ. ಬಡತನದ ನಿಮಿತ್ತವಾಗಿ ಅವರ ಆಳ್ವಿಕೆಯಲ್ಲಿ ಇನ್ನೂ ಪ್ರಚಲಿತದಲ್ಲಿದ್ದ ಗುಲಾಮಗಿರಿಯನ್ನು ಕೊನೆಗೊಳಿಸುವಲ್ಲಿಯೂ ಯಶಸ್ವಿಯಾದರು. ಇವರು ಇಡುತ್ತಾ ಇದ್ದ ಕೆಚ್ಚೆದೆಯ ಹೆಜ್ಜೆಗಳಿಂದಾಗಿ ಅವರನ್ನು ಮಹಾನ್ ವಿಮೋಚಕ, ರೈಲು ವಿಭಜಕ ಎಂದು ಕರೆಯಲಾಗುತ್ತಿತ್ತು. abrahamlincoln ಇವರನ್ನು ಅಮೆರಿಕದ ಶ್ರೇಷ್ಠ ನಾಯಕರಲ್ಲಿ ಒಬ್ಬರು ಎಂದು, ಶ್ರೇಷ್ಠ ರಾಜಕಾರಣಿ ಎಂದು ಕರೆಯಲಾಗುತ್ತದೆ. ನಿನ್ನ ಜನನ ಹೇಗೆ ಇತ್ತು ಎನ್ನುವುದು ಮುಖ್ಯವಾಗುವುದಿಲ್ಲ, ಬದಲಾಗಿ ನಿನ್ನ ಮರಣ ಹೇಗೆ ಆಯಿತು ಎನ್ನುವುದು ಮುಖ್ಯವಾಗುತ್ತದೆ. ಬಡವನಾಗಿ ಹುಟ್ಟು, ಆದರೆ ಸಾಯುವಾಗ ಶ್ರೀಮಂತನಾಗಿ ಸಾಯಿ.